RCB fans, ಇವತ್ತಿನ match very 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 important. ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ RCB ಒಂದು ಪರ್ಫೆಕ್ಟ್ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ? ಯಾಕೆಂದ್ರೆ ಜಾಸ್ತಿ ಬಾಸ್ ಜಾಶ್ ಹೆಜಲ್ವುಡ್ ಬ್ಯಾಕ್ ಆಗಿದ್ದಾರೆ ಮತ್ತು ಟಿಮ್ ಸೈಫರ್ಟ್ ಇದ್ದಾರೆ. ಟಿಮ್ ಡೇವಿಡ್ ಅಪ್ಡೇಟ್ ಏನೋ ಮತ್ತು ಇಲ್ಲಿ ಟಿಮ್ ಸೈಫರ್ಟ್ ಏನಾದ್ರು ಓಪನಿಂಗ್ ಮಾಡ್ತಾರ ಅಥವಾ ನಂಬರ್ 3 ಆಡ್ತಾರ? ಟಿಮ್ ಡೇವಿಡ್ ಇಂಜುರಿಯಿಂದ ಔಟ್ ಆದ್ರೆ ಅಂದ್ರೆ ಅವರ ಪ್ಲೇಸ್ಗೆ ಯಾರು ಆಡ್ತಾರೆ ಅಂತೇಳಿ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಇದೆ. ಯಾಕೆಂದ್ರೆ ನಾನು ನಿನ್ನೆ RCB team training ಮಾಡಿರುವಂತಹ ಆ ಒಂದು ವಿಡಿಯೋ ನಾನು ವಾಚ್ ಮಾಡಿದ್ದೀನಿ. ಈ ಒಂದು ಇನ್ಫಾರ್ಮೇಶನ್ ಕೇಳಿದ್ರೆ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಒಂದು ಕ್ಲಾರಿಟಿ ಬರುತ್ತೆ, ಇವತ್ತು RCB team ಯಾವ ರೀತಿ ಪ್ಲೇಯಿಂಗ್ 11 ಸೆಟ್ ಮಾಡ್ತಾರೆ ಅಂತೇಳಿ. ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ RCB fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ನಿನ್ನೆ ಪಂಜಾಬ್ ಕಿಂಗ್ಸ್ ಎಕ್ಸ್ಟ್ರಾ ಆರ್ಡಿನರಿ ಪರ್ಫಾರ್ಮೆನ್ಸ್ ಕೊಟ್ಟು ಕ್ವಾಲಿಫೈರ್ 1ಗೆ ಕ್ವಾಲಿಫೈ ಆಗಿದ್ದಾರೆ. Captain Shreyas Iyer leading from the front ಆಗಿ ಫ್ಯಾಬುಲಸ್ ವರ್ಕ್ ಅನ್ನು ಮಾಡಿದ್ದಾರೆ. ಲಾಸ್ಟ್ IPL 2024 ಅಲ್ಲಿ ಇವರ ಅಂಡರ್ ಕ್ಯಾಪ್ಟನ್ಸಿಯಲ್ಲಿ KKR champion ಆಗಿತ್ತು. ಆದ್ರೆ ಯಾವುದೇ ಒಬ್ರು ಇವರಿಗೆ ಕ್ರೆಡಿಟ್ ನ ಕೊಟ್ಟಿಲ್ಲ. ಆದ್ರೆ ಈ ಟೈಮು ಡೆಫಿನೆಟ್ ಆಗಿ ಫುಲ್ ಮಾರ್ಕ್ಸ್ ನಿಮ್ಗೆ ಗುರು ಶ್ರೇಯಸ್ ಅಯ್ಯರ್, ನಿಮ್ಗೆ ಫುಲ್ ಮಾರ್ಕ್ಸ್. ಆ ತರ ಕ್ಯಾಪ್ಟನ್ಸಿನೇ ಮಾಡಿದರೆ, ಆ ತರ ಆಸ್ ಎ ಪ್ಲೇಯರ್ ಆಗಿ ಸೂಪರ್ಬ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಆಲ್ the best ನಿಮಗೆ. ಯಾಕಂದ್ರೆ ಕ್ವಾಲಿಫೈರ್ 1 ಆಡ್ತಾ ಇದ್ದೀರಾ. ಸೊ ನಿಮ್ಮ ಜೊತೆ ಇವತ್ತಿನ ಮ್ಯಾಚ್ ಅಲ್ಲಿ RCB ಬರುತ್ತಾ, GT ಬರುತ್ತಾ ಅಂತೇಳಿ ನಾನೇ ಇವತ್ತು ಕ್ಲಾರಿಫಿಕೇಶನ್ ಕೊಡ್ತೀನಿ. ಅದು ಏನೇ ಇರಲಿ, ನಮ್ಮ ಇವತ್ತಿನ ಮ್ಯಾಚ್ RCB versus LSG, ಈ ಮ್ಯಾಚ್ ಮಾತ್ರ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಮೆಗಾ ಬ್ಲಾಕ್ ಬಸ್ಟರ್ ಮ್ಯಾಚ್. ಈ match RCB team must and should win ಆಗ್ಲೇಬೇಕು. So RCB team ಈ ಒಂದು ಮ್ಯಾಚ್ ಗೆಲ್ಲಬೇಕಾದ್ರೆ RCBಯ ಟ್ರಂಪ್ ಪ್ಲೇಯರ್ ಬಾಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಜಾಸ್ತಿ ಬಾಸ್ ಜಾಶ್ ಹೆಜಲ್ವುಡ್ ಬ್ಯಾಕ್ ಆಗ್ಲೇಬೇಕು. RCB management ಇಲ್ಲ ಗುರು, ಇವರಿಗೆ ಈ ಒಂದು ಮ್ಯಾಚ್ ರೆಸ್ಟ್ ಕೊಡಮ, ಪ್ಲೇ ಆಫ್ ಅಲ್ಲಿ ಆಡ್ಸೋಣ ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಆಗುತ್ತೆ. ನಾವು ಜಾಸ್ತಿ ನುವನ್ ತುಷಾರಗೆ ನಾವು ಬಿಲೀವ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಈ ಟೈಮಲ್ಲಿ ನಾವು ಪ್ಲೇ ಆಫ್ಗೆ ಹೋಗುವಂತ ಟೈಮಲ್ಲಿ, ಎಸ್ಪೆಷಲಿ ಟಾಪ್ 2 ಅಲ್ಲಿ ಕ್ವಾಲಿಫೈ ಆಗುವಂತ ಟೈಮಲ್ಲಿ, ಈ ಟೈಮಲ್ಲಿ ನಾವು ನುವನ್ ತುಷಾರ ಮೇಲೆ ಡಿಪೆಂಡ್ ಆದ್ರೆ ಡೆಫಿನೆಟ್ ಆಗಿ ಒಂದು ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಆಗುತ್ತೆ. ಏನಾಗ್ಲಿ ಜಾಸ್ತಿ ಬಾಸ್ ಇವತ್ತಿನ ಮ್ಯಾಚ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ಲೇಬೇಕು. ಹಾಗಾದ್ರೆ ಜಾಶ್ ಹೆಜಲ್ವುಡ್ ಇವತ್ತಿನ ಮ್ಯಾಚ್ ಅಲ್ಲಿ ಆಡ್ತಾರ? ಜಾಶ್ ಹೆಜಲ್ವುಡ್ ನೆಟ್ ನಲ್ಲಿ ಬಾಲಿಂಗ್ ನ ಪ್ರಾಕ್ಟೀಸ್ ನ ಮಾಡಿದಾರ? ವೇಟ್ ಮಾಡಿ, ಎಲ್ಲಾ ಇನ್ಫಾರ್ಮೇಶನ್ ಕೊಡ್ತೀನಿ. ನಿನ್ನೆ RCB team net practice ಮಾಡಿರುವಂತಹ ಒಂದು ಅಪ್ಡೇಟ್ಸ್ ಇದಾವೆ. ಫಸ್ಟ್ ಇಲ್ಲಿ ಟಿಮ್ ಡೇವಿಡ್ ಅವರ ಬಗ್ಗೆ ಡಿಸ್ಕಸ್ ಮಾಡೋಣ. ಟಿಮ್ ಡೇವಿಡ್ ನಿನ್ನೆ ಕಂಪ್ಲೀಟ್ಲಿ RCB net session ಅಲ್ಲಿ ಪ್ರಾಕ್ಟೀಸ್ ಮಾಡಿಲ್ಲ. ಇಲ್ಲಿ ಅರ್ಥ ಆಗುತ್ತೆ ಕ್ಲಿಯರ್ ಕಟ್ ಆಗಿ ಡೆಫಿನೆಟ್ ಆಗಿ ಇವತ್ತಿನ ಮ್ಯಾಚ್ ಟಿಮ್ ಡೇವಿಡ್ ಮಿಸ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಟಿಮ್ ಡೇವಿಡ್ ಅವರ ಪ್ಲೇಸ್ಗೆ ಯಾರು ಆಡ್ತಾರೆ? ಇದು ಒಂದು ಬಿಗ್ ಕ್ವಶನ್. ಇಲ್ಲಿ ಎರಡು ಪ್ಲೇಯರ್ ಇದ್ದಾರೆ. ಒಂದು ಲಿಯಮ್ ಲಿವಿಂಗ್ಸ್ಟನ್, ಇನ್ನೊಬ್ಬ ಪ್ಲೇಯರ್ ಟಿಮ್ ಸೈಫರ್ಟ್. ಯಾಕೆಂದ್ರೆ ಇಬ್ರು ನೆಟ್ ನಲ್ಲಿ ಸೂಪರ್ ಆಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಟಿಮ್ ಸೈಫರ್ಟ್ ಸಿಕ್ಸ್ ಮೇಲೆ ಸಿಕ್ಸ್ ಹೊಡಿತಾ ಇದ್ದಾರೆ ನೆಟ್ ನಲ್ಲಿ. ಅದೇ ರೀತಿಯಾಗಿ ಲಿಯಮ್ ಲಿವಿಂಗ್ಸ್ಟನ್ ಬಾಲಿಂಗು ಮತ್ತು ಬ್ಯಾಟಿಂಗ್ ಪ್ರಾಕ್ಟೀಸ್ ನ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ವ್ಯೂನ ಪ್ರಕಾರ RCB management Tim Seifert ಗೆ ಆಡಿಸಬಹುದು ನಂಬರ್ 3. ಆಬ್ವಿಯಸ್ಲಿ RCB ಅಲ್ಲಿ ಫಿನಿಶರ್ಸ್ ಇದ್ದಾರೆ, ಜಿತೇಶ್ ಶರ್ಮಾ ಮತ್ತು ರೊಮೊರಿಯೋ ಶೆಫರ್ಡ್ ಇದ್ದಾರೆ. ಆ ಒಂದು ವ್ಯೂನ ಮೇಲೆ ಇಲ್ಲಿ ಟಿಮ್ ಸೈಫರ್ಟ್ ನ ನಂಬರ್ 3 ಆಡಿಸಬಹುದು. ಬಟ್ ನನ್ನ ಪರ್ಸನಲ್ ವ್ಯೂನ ಪ್ರಕಾರ RCB management definite ಆಗಿ ಟಿಮ್ ಡೇವಿಡ್ ಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಲಿಯಮ್ ಲಿವಿಂಗ್ಸ್ಟನ್ ನ ಆಡ್ಸೇ ಆಡ್ತಾರೆ. ಯಾಕೆಂದ್ರೆ ಒಂದು ಪರ್ಟಿಕ್ಯುಲರ್ ರೀಸನ್ ಇದೆ. ಅವರು ಲಿಯಮ್ ಲಿವಿಂಗ್ಸ್ಟನ್ ಆಫ್ ಬ್ರೇಕರ್ ಮತ್ತು ಲೆಗ್ ಸ್ಪಿನ್ನರ್, ಎಲ್ಲಾ ಸ್ಪಿನ್ ಹಾಕ್ತಾರೆ. ಅಪೋಸಿಟ್ ಟೀಮ್ ಅಲ್ಲಿ, LSG team ಅಲ್ಲಿ ನಿಕೋಲಸ್ ಪುರನು ಮತ್ತು ರಿಷಬ್ ಪಂತ್ ಟು ಲೆಫ್ಟ್ ಇದ್ದಾರೆ. ಅವ್ರನ್ನ ಟ್ಯಾಕಲ್ ಮಾಡಕ್ಕೆ ಡೆಫಿನೆಟ್ ಆಗಿ ಒಂದು ಆಫ್ ಸ್ಪಿನ್ನರ್ ಬೇಕೇ ಬೇಕಾಗುತ್ತೆ. ಆ ಕೆಲಸವನ್ನ ಲಿಯಮ್ ಲಿವಿಂಗ್ಸ್ಟನ್ ಪರ್ಫೆಕ್ಟ್ ಆಗಿ ಮಾಡ್ತಾರೆ. ಮತ್ತು ಇವತ್ತು LSG team all gun blazing ಇಂದ ಬರ್ತಾರೆ. ಪ್ರತಿಯೊಂದು ಬಾಲ್ ಸಿಕ್ಸ್ ಹೊಡೆಯಕ್ಕೆ ನೋಡ್ತಾರೆ. ಯಾಕೆಂದ್ರೆ ಅವ್ರ ಹತ್ರ ಪ್ರೆಷರ್ ಇಲ್ಲ. RCB team must and should ಈ ಮ್ಯಾಚ್ ವಿನ್ ಆಗ್ಲೇಬೇಕು. ಡೆಫಿನೆಟ್ ಆಗಿ ಇವತ್ತು ಲಿಯಮ್ ಲಿವಿಂಗ್ಸ್ಟನ್ ಒಂದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೊಡುವಂತಹ ಚಾನ್ಸ್ ಇದೆ. ನೆಕ್ಸ್ಟ್ RCB net practice ನಲ್ಲಿ ನಿನ್ನೆ ಜಾಶ್ ಹೇಜಲ್ವುಡ್ ಬಾಲಿಂಗ್ ಪ್ರಾಕ್ಟೀಸ್ ನ ಮಾಡಿದರೆ. ಇದು ಮಾತ್ರ RCB ಟೀಮ್ಗೆ great news. But RCB management ಏನು ಪ್ಲಾನ್ ಮಾಡ್ತಿದ್ರೆ ಗೊತ್ತಿಲ್ಲ. ಬಟ್ ನನ್ನ ವ್ಯೂನ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ ಜಾಶ್ ಹೇಜಲ್ವುಡ್ ಆಡ್ಲೇಬೇಕು ಗುರು. ನುವನ್ ತುಷಾರ ಸಹ ಕ್ವಾಲಿಟಿ ಬೌಲರೇ, ಬಟ್ ಈ ಟೈಮ್ ಅಲ್ಲಿ ಅವರ ಮೇಲೆ ರಿಸ್ಕ್ ತಗೊಳ್ಳೋದು ಅಷ್ಟು ನನಗೆ ಯಾಕೋ ಸರಿ ಕಾಣ್ತಿಲ್ಲ. ಜಾಶ್ ಹೇಜಲ್ವುಡ್ ಆಡ್ಲೇಬೇಕು. ನೆಕ್ಸ್ಟ್ ಅಪ್ಡೇಟ್, ಬ್ಲೆಸ್ಸಿಂಗ್ ಮುಜರಬಾನಿ ಸಹ ನಿನ್ನೆ ನೆಟ್ ನಲ್ಲಿ ಬಾಲಿಂಗ್ ಪ್ರಾಕ್ಟೀಸ್ ನ ಮಾಡಿದರೆ. ಓವರಾಲ್ ಆಗಿ ನನ್ನ ವ್ಯೂನ ಪ್ರಕಾರ, ನನ್ನ ಪರ್ಸನಲ್ ವ್ಯೂನ ಪ್ರಕಾರ, ನನ್ನ ನಾಲೆಜ್ ನ ಪ್ರಕಾರ ಇವತ್ತಿನ ಮ್ಯಾಚ್ ಅಗೇನೆಸ್ಟ್ LSG, ಈ ಒಂದು ಮ್ಯಾಚ್ ನ ವಿರುದ್ಧ RCB ಯ ಒಂದು ಪರ್ಫೆಕ್ಟ್ ಪ್ಲೇಯಿಂಗ್ 11 ಯಾವ ರೀತಿ ಇರಬೇಕಂದ್ರೆ, ಓಪನಿಂಗ್ ಅಲ್ಲಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ. ನಂಬರ್ 3 ಅಲ್ಲಿ ಇಲ್ಲಿ must and should RCB management change ಮಾಡಲೇಬೇಕು. ಅದು ರಜತ್ ಪಾಟಿದಾರಿಗೆ ನಂಬರ್ 3 ಅಲ್ಲಿ ಪ್ರಮೋಷನ್ ಕೊಡ್ಲೇಬೇಕು. ನಂಬರ್ 4 ಅವರಿಗೆ ಸರಿ ಕಾಣ್ತಾ ಇಲ್ಲ. ನನ್ನ ವ್ಯೂನ ಪ್ರಕಾರ ಇವತ್ತು RCB ಯ ನಂಬರ್ 3 ಅಲ್ಲಿ ರಜತ್ ಪಾಟಿದಾರ್ ಆಡ್ಲೇಬೇಕು ಮತ್ತು ಆಸ್ ಎ ಕ್ಯಾಪ್ಟನ್ ಆಗಿ ಕಮ್ ಬ್ಯಾಕ್ ಮಾಡ್ಲೇಬೇಕು ಅಷ್ಟೇ. ನೆಕ್ಸ್ಟ್ ನಂಬರ್ 4 ಅಲ್ಲಿ ಆಬ್ವಿಯಸ್ ಆಗಿ ಮಯಾಂಕ್ ಅಗರ್ವಾಲ್, ನಂಬರ್ 5 ಅಲ್ಲಿ ಲಿಯಮ್ ಲಿವಿಂಗ್ಸ್ಟನ್, ನಂಬರ್ 6 ಅಲ್ಲಿ ಜಿತೇಶ್ ಶರ್ಮಾ, ನಂಬರ್ 7 ಅಲ್ಲಿ ರೊಮೋರಿಯೋ ಶೆಫರ್ಡ್, ನಂಬರ್ 8 ಅಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ 9 ಅಲ್ಲಿ ಭುವನೇಶ್ವರ್ ಕುಮಾರ್, ನಂಬರ್ 10 ಅಲ್ಲಿ ಯಶ್ ದಯಾಲ್, ನಂಬರ್ 11 ಅಲ್ಲಿ ಜಾಶ್ ಹೇಜಲ್ವುಡ್, ನಂಬರ್ 12 ಅಲ್ಲಿ ಸುಯಶ್ ಶರ್ಮಾ. ಇದು ನನ್ನ ಪ್ರಕಾರ RCB ಯ ಒಂದು perfect playing 11. So RCB fans, ನಿಮ್ಮ ಪ್ರಕಾರ RCB ಯ ಪರ್ಫೆಕ್ಟ್ ಪ್ಲೇಯಿಂಗ್ 11 ಯಾವ ರೀತಿ ಇರಬೇಕು? ಪ್ರತಿಯೊಬ್ಬ RCB fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಪ್ರೆಡಿಕ್ಷನ್ ಬಗ್ಗೆ ಡಿಸ್ಕಸ್ ಮಾಡೋಣ. ಇವತ್ತು ಯಾವ ಟೀಮು ಗೆಲ್ಲುತ್ತೆ, RCBನ ಅಥವಾ LSGನ? ಇವತ್ತು RCB team ಗೆದ್ರೆ ಡೆಫಿನೆಟ್ ಆಗಿ ಟಾಪ್ 2 ಅಲ್ಲಿ ಹೋಗುತ್ತೆ.
ನಮಗೆ ಈಸಿ ಆಗುತ್ತೆ, ಕ್ವಾಲಿಫೈಯರ್ ಒಂದು ಗೆದ್ದು ಮತ್ತೆ ಫೈನಲ್ಗೆ ಎಂಟ್ರಿ ಕೊಡಬಹುದು. ಆದ್ರೆ RCB team ಸ್ವಲ್ಪ ಹುಷಾರಿರ್ಬೇಕು ಇವತ್ತಿನ ಮ್ಯಾಚ್ ಅಲ್ಲಿ. ಯಾಕೆಂದ್ರೆ ಅಲ್ಲಿ LSG team pressure ಇಲ್ಲ. ಮತ್ತು ಯಾವ ರೀತಿ CSK ಆಗಲಿ ಮತ್ತು SRH team ಆಗಲಿ ಯಾವ ರೀತಿ ಫೈರ್ ಪವರ್ ಆಗಿ ಬ್ಯಾಟಿಂಗ್ ಮಾಡಿದ್ರು, ಎಕ್ಸಾಕ್ಟ್ಲಿ ಅದೇ ಒಂದು ಬ್ಯಾಟಿಂಗ್ ನ ಇವತ್ತು LSG team continue ಮಾಡುತ್ತೆ. ನನ್ನ ಪ್ರೆಡಿಕ್ಷನ್ ಏನಪ್ಪಾ ಅಂದ್ರೆ, ಇವತ್ತಿನ ಮ್ಯಾಚ್ ಅಲ್ಲಿ RCB versus LSG, ಈ ಒಂದು ಮ್ಯಾಚ್ ಅಲ್ಲಿ RCB team ಗೆದ್ದು ಕ್ವಾಲಿಫೈಯರ್ 1 ಮೇ 29ಗೆ ಅಗೇನೆಸ್ಟ್ ಪಂಜಾಬ್ ಕಿಂಗ್ಸ್ ವಿರುದ್ಧ RCB team ಆಡ್ತಾರೆ. ಇದು ನನ್ನ ಪ್ರೆಡಿಕ್ಷನ್. ಸೊ ಪ್ರತಿಯೊಬ್ಬ IPL fans, ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ LSG ಗೆಲ್ಲುತ್ತಾ ಅಥವಾ RCB team ಗೆಲ್ಲುತ್ತಾ? ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಗುರು ಅಪ್ಡೇಟ್. ಈ ಒಂದು ಅಪ್ಡೇಟ್ ಅಲ್ಲಿ ಏನೇ ಡೌಟ್ ಇದ್ರು ಪ್ರತಿಯೊಬ್ಬ IPL fans comment ಮಾಡಿ, ನಾ ಕಮೆಂಟ್ ಗೆ ಬರೋಬ್ಬರಿ ಆನ್ಸರ್ ಮಾಡ್ತೀನಿ. ಈ ಒಂದು ವಿಡಿಯೋನ ಪ್ರತಿಯೊಬ್ಬ RCB fans ಗೆ ಬೇಗ ಬೇಗ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.